Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿನಾಥರವರ ಸನದು ಮತ್ತು ನುಡಿಮುತ್ತುಗಳು. 15/10/1918. ಶ್ರೀ ಲಕ್ಷ್ಮಣನಿಗೆ ಜೋಗ ನಾನು ಸತ್ತಿದ್ದೇನೆ ಎಂದು ತಿಳಿದಿದ್ದಾನೆ. ನಾನು ಬದುಕಿದ್ದೇನೆ, ಬಂದು ನನಗೆ ಆರತಿ ಮಾಡು, ನನಗೆ 1 ರು 4 ಆಣೆ ಕೊಡು. ನನ್ನನ್ನು ಆಶ್ರಯಿಸಿದವರಿಗೆ ನನ್ನ ಸಮಾಧಿ ಮಾತನಾಡಿ ಮುಂದುವರಿಯುತ್ತದೆ. ನನ್ನ ಸಮಾಧಿಯಲ್ಲಿ ನಾನು ಜಾಗರೂಕನೇ. ನನ್ನ ಮಹಾಸಮಾಧಿ ನಂತರವೂ ನಾನು ನಿಮ್ಮೊಡನೆ ಇರುತ್ತೇನೆ. ಎಲ್ಲಿಯಾದರೂ ಯಾವಾಗಲಾದರೂ ನನ್ನನ್ನು ಜ್ಞಾಪಿಸಿಕೊಂಡರೆ ಸಾಕು, ನಾನು ನಿಮ್ಮೊಡನೆ ಇರುವೆ. ಭಕ್ತನು ಕರೆದಾಕ್ಷಣ ನಾನು ಅಲ್ಲಿ ಪ್ರತ್ಯಕ್ಷನಾಗುವೆ. ನನಗೆ ಪ್ರಯಾಣ ಮಾಡಲು ಟ್ರೈನ್ನ ಅವಶ್ಯಕತೆ ಇಲ್ಲ. ಜೈ ಸಾಯಿರಾಮ್.